ನಮಸ್ಕಾರ. ತಮ್ಮೆಲ್ಲರಿಗೆ ತಿಳಿದಿರುವಂತೆ ಚಾರಣ ಇವತ್ತು ವಿಶೇಷವಾಗಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ಚಾರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು ಅಶೋಕನ ಶಾಸನ ಇರ್ತಕ್ಕಂಥ ಪ್ರದೇಶ, ಪಾಲ್ಕಿ ಗುಂಡು ಅಂತಕ್ಕಂಥ ಪ್ರದೇಶಕ್ಕೆ, ಎತ್ತರವಾದ ಬೆಟ್ಟದಲ್ಲಿದೆ ಒಂದು ಶಾಸನ. ಅಲ್ಲಿ ಬೇರೆ ಬೇರೆ ಪರಿಸರದಲ್ಲಿ ಶಾಸನಗಳಿದ್ದಾವೆ, ಮೂರ್ತಿ ಶಿಲ್ಪಗಳಿದ್ದಾವೆ, ಪಾದುಕೆಗಳಿದ್ದಾವೆ. ಮತ್ತು ವಿಶೇಷವಾಗಿ ಆ ಬೆಟ್ಟ ಅನೇಕ ಜೀವ ಜಂತುಗಳು ಇರ್ತಕ್ಕಂಥ ಪ್ರದೇಶ, ಸಸ್ಯ ಸಂಕುಲಗಳಿರ್ತಕ್ಕಂಥ ಪ್ರದೇಶ. ಆ ಪ್ರದೇಶಕ್ಕೆ ಇವತ್ತು ಚಾರಣವನ್ನ ಯೋಜನಾ ಸೇವಾ ಇಲಾಖೆಯಿಂದ ಹಮ್ಮಿಕೊಂಡಿದ್ದೇವೆ. ಅದರ ಸಹಕಾರವಾಗಿ ನಾವು ಕೊಪ್ಪಳ ಚಾರಣ ಬಳಗದಿಂದ ಇವತ್ತು ಅವರಿಗೆ ನಾವು ಸಹಾಯವನ್ನ, ನಮ್ಮ ಸಹಕಾರವನ್ನ ನೀಡ್ತಾ ಇದ್ದೇವೆ. ನಮ್ಮ ಮಾನ್ಯ SP ಸಾಹೇಬರಿಗೆ ಒಂದಿಷ್ಟು ಮಾಹಿತಿ ಮುಟ್ಟಿಸುವಂತೆ, ನಮ್ಮದು ಕೊಪ್ಪಳ ಚಾರಣ ಬಳಗ ಅಂತೇಳಿ ಇದೆ ಸರ್. ಗಂಗಾವತಿಯಲ್ಲಿ ಒಂದು ಚಾರಣ ಬಳಗದೆ ಅಂತೇಳಿ ಈಗಾಗಲೇ ಸುಮಾರು 60ಕ್ಕೂ ಅಧಿಕ ಚಾರಣಗಳನ್ನ ಬೆಟ್ಟ ಗುಡ್ಡ ಮತ್ತು ಯಾವುದೋ ಐತಿಹಾಸಿಕ ಸ್ಮಾರಕಗಳು ಅಥವಾ ಇಂಥದ್ದು ಯಾವುದೋ ಕಾಡು ಪ್ರದೇಶ ಅಥವಾ ದೇವಸ್ಥಾನಗಳು, ಅಲ್ಲೆಲ್ಲ ನಾವು ಸಂಚಾರ ಮಾಡಿ ಅದರ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನ ನಾವು ಚಾರಣ ಬಳಗದಿಂದ ಮಾಡ್ತಾ ಇದ್ದೇವೆ. ಈಗಾಗಲೇ ಗಂಗಾವತಿ ಸುಮಾರು 60ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ನಮ್ಮದು ಇದು ಕೊಪ್ಪಳ ಸ್ವಲ್ಪ ತಡವಾಗಿ ಪ್ರಾರಂಭ ಆಗಿ ಆರನೇದು ಇದು ಇವತ್ತು ಚಾರಣ ಬಳಗ ಇವತ್ತು ಚಾರಣವನ್ನು ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು ನಮಗೆ ಬಹಳ ಸಂತೋಷ. ಇಲಾಖೆಯಿಂದ, ಕ್ರೀಡಾ ಇಲಾಖೆಯಿಂದ ನಮಗೆ ಸಹಾಯ ಸಹಕಾರ ದೊರೆತಿರ್ತಕ್ಕಂಥದ್ದು. ಬಹುಶಃ ಇದರಲ್ಲಿ ಯಾರು ಯಾವುದೇ ಹುದ್ದೆಗಳಿರುವುದಿಲ್ಲ, ಅಧ್ಯಕ್ಷರು, ಕಾರ್ಯದರ್ಶಿಗಳು ಯಾವುದೇ ರೀತಿ ಇರುವುದಿಲ್ಲ. ಒಂದು ಒಬ್ಬರಿಬ್ಬರು ಅಷ್ಟೇ ಸಂಚಾಲಕರಂತ ಮಾಡಿಕೊಂಡು, ಮತ್ತು ನಾವು ಯಾರಿಗೇನು ಬರ್ರಿ ಅಂತೇಳಿ ಫೋನ್ ಮಾಡುವುದು ಅಥವಾ ಅವ್ರನ್ನೇ ವಿಶೇಷವಾಗಿ ಆಮಂತ್ರಿಸುವುದು ಏನು ಇರುವುದಿಲ್ಲ. ನಾವು ಮುಂಚಿತವಾಗಿ ನಾವು ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ನಾಲ್ಕಾರು ಜನ ತೀರ್ಮಾನ ಮಾಡಿ ಈ ತರದ ಒಂದು ಚಾರಣ ಇದೆ ಅಂತೇಳಿ ಅವರಿಗೆ ಸೋಷಿಯಲ್ ಮೀಡಿಯಾದಾಗ ಹಾಕಿದಾಗ ಅವರು ಒಪ್ಪಿಗೆದ್ದವರು ಖಂಡಿತವಾಗಿ ಬರ್ತಾರಂತಕ್ಕಂಥದ್ದು. ಆಮೇಲೆ ಇಲ್ಲಿ ಏನು ಅಂತದ್ದು ಸ್ವಾಗತ ಇತ್ಯಾದಿ ರೂಪದಲ್ಲಿ ಯಾವುದೇ ಕಾರ್ಯಕ್ರಮ ಇರುವುದಿಲ್ಲ. ಸರಳವಾಗಿ ಹೋಗುವುದು, ಹೋಗೋದ್ರ ಜೊತೆಗೆ ನಾವು ಅದನ್ನ ಜಾಗೃತಿ ಮೂಡಿಸುವುದು, ಅದ್ರ ಬಗ್ಗೆ ಉಳಿಸ್ರಿ, ಪರಂಪರೆಯನ್ನು ಉಳಿಸ್ರಿ. ಅದಕ್ಕೆ ನಾವು ಚರಿತ್ರೆ, ಪರಂಪರೆ, ಪರಿಸರ ಅನ್ನುವ ಒಂದು ಶೀರ್ಷಿಕೆ, ಶೀರ್ಷಿಕೆಯೊಂದಿಗೆ ನಾವೆಲ್ಲ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿ. ಬಹುಶಃ ಕರ್ನಾಟಕದಲ್ಲಿ ಇಂಥ ಚಾರಣ, ಈ ತರ ಜಾಗೃತಿ ಇರುವುದು ಬಹಳ ಅಪರೂಪ ಅಂತೇಳಿ ಅನ್ಕೊಂಡಿದ್ದೇವೆ. ಅಂತಹ ಕಾರ್ಯಕ್ರಮಕ್ಕೆ ನಮ್ಮ ಕೊಪ್ಪಳ ಜಿಲ್ಲಾ SP ಸಾಹೇಬರು, ಅರಸಿದ್ದಿ ಸಾಹೇಬ್ರವರು ಬಂದಿರತಕ್ಕಂಥದ್ದು ಬಹಳ ನಮಗೆ ಅಭಿಮಾನ ಪಡ್ತಕ್ಕಂಥ ಸಂಗತಿ. ಇವತ್ತಿನ ವಿಶೇಷ ಕಾರ್ಯಕ್ರಮ ಅಂತೇಳಿ ನಾವು ಭಾವಿಸ್ಕೊಂಡಿದ್ದೇವೆ. ಅದಕ್ಕೆ ತಾವು ಚಾಲನೆಯನ್ನು ನೀಡಿ, ನಮ್ಮ ದಯಮಾಡಿ ಉಪನಿರ್ದೇಶಕರು ಜಾಬ್ಗೌಡ್ರವರು, ವಿಠಲ್ ಜಾಬ್ಗೌಡ್ರವರು ಒಂದು ನಿಮಿಷ ಮಾಹಿತಿ ಹೇಳಿ ದಯಮಾಡಿ. ವಿಠಲ್ ಜಾಬ್ಗೌಡ್ರು ಇಲಾಖೆಯ ಸಾಕಿನ.
ಅವ್ರದ್ದೊಂದು ಸ್ವಲ್ಪ ಹೇಳಿ ಸಾಹೇಬ್ರು ಲಾಸ್ಟಿಗೆ ಉದ್ಘಾಟನೆ ಮಾಡಿ ಫ್ಲಾಗ್ ತೋರಿಸ್ಕೊಳ್ಳಿ. ಹಾ ಸರ್.
ಚಾರಣದ ಮಾಡ್ತಾ ಇದ್ರಲ್ಲಿ ಇದ್ರ ಒಳ್ಳೇದೇನಂತಂದ್ರೆ ನೀವು ಸ್ವಾಗತ ಭಾಷಣ ಏನು ಇರಬಾರ್ದು.
ಇಲ್ಲ, ತಾವು ವಿಶೇಷವಾಗಿ ಬಂದಿರೋದ್ರಿಂದ ಯೂಸಲ್ ಇರೋದಲ್ಲ ಸರ್.
ಚಾಲನೆ ಮಾಡಿ ಸ್ಟಾರ್ಟ್ ಮಾಡುವ.
ಸರ್.
ನಾವು ಭಾಷಣ ಮಾಡೋ ಟ್ರೆಕ್ಕಿಂಗ್ ಬಂದೀವಿ ನಾವು.
ಸರಿ ಸರಿ ಸರಿ, ಆಗಲ್ಲ ಸರ್. ತಾವೇ ಅದು ಅದು ಧ್ವಜ ಧ್ವಜ ಒಂದು ನಿಮಿಷ, ಧ್ವಜ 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 ಒಂದು ನಿಮಿಷ.
ಇದರಲ್ಲಿ ಫಾರ್ಮಾಲಿಟೀಸ್ ಇದ್ರೆ ಮಜಾ ಬರೋದಿಲ್ಲ.
ಮಾನ್ಯ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಈ ಚಾರಣಕ್ಕೆ ಚಾಲನೆ ನೀಡುವುದರ ಮೂಲಕ ನಾವು ಪ್ರಾರಂಭ ಆಗ್ತೇವೆ. ನಿಧಾನವಾಗಿ ಶಿಲ್ಪಾ ಗ್ರ್ಯಾಂಡ್ ಹಿಂದಿನಿಂದ ಹಿಂಭಾಗದಿಂದ ನಿಧಾನವಾಗಿ ಹೋಗ್ಬೇಕು. ಅಲ್ಲಿ ಯಾವುದೇ ಸಸ್ಯಗಳಿರ್ತಾವ, ಅವುಗಳನ್ನ ಮುಟ್ಟುವುದು ಮುರಿಯುವುದು ಮಾಡಬಾರ್ದು. ಆಮೇಲೆ ಅಲ್ಲಿ ಬೇರೆ ಬೇರೆ ಜೀವ ಜಂತುಗಳಿರ್ತಾವ, ಅವಕ್ಕೇನು ಟಚ್ ಮಾಡ್ಲಾರ್ದೆ, ಮತ್ತೆ ಸ್ಮಾರಕಗಳಿರ್ತವೆ, ಏನು ಟಚ್ ಮಾಡ್ಲಾರ್ದೆ ಸೀದಾ ನೇರವಾಗಿ ಹೋಗುದು, ವೀಕ್ಷಣೆ ಮಾಡುವುದು, ಅದ್ರ ಬಗ್ಗೆ ತಿಳಿದುಕೊಳ್ಳುವುದು. ದಯಮಾಡಿ. ಪ್ಲಾಸ್ಟಿಕ್ಗಳನ್ನ ಎಲ್ಲಿ ಎಸೆಯುವಂತಿಲ್ಲ, ಅದೆಲ್ಲ ಈಗಾಗಲೇ ನಿಯಮಗಳು ಗೊತ್ತಿದ್ದಾವೆ. ದಯಮಾಡಿ ಹೀಗೆ. ಬರ್ರಿ ಸರ್, ಎಲ್ಲರೂ ಬರ್ರಿ. ಕ್ಯಾಪ್ಟರ್. ಹಾ ಸರ್, ಅದು ಏನೈತಲ್ಲ ಅದು ಅಲ್ಲಿ ಪರ್ವತ ಕೋಟೆ ಅಂತೂ ವರ್ಷ ಒಂದ್ ಎರಡು ಸಲ ವಿಸಿಟ್ ಇದ್ದೇ ಇರ್ತದೆ. ಅಶೋಕನ ಶಾಸನ ಅಂತೂ ಅದು ನಿರಂತರ ಇದ್ದ ಪಡ್ತದೆ. ಸ್ವಲ್ಪ ಇದು ಸ್ವಲ್ಪ ದೂರ ಇದೆ ಅಲ್ರಿ, ಸ್ವಲ್ಪ ಕಷ್ಟ ಎತ್ತಕ, ಉದ್ದೇಶಪೂರ್ವಕ ಹೋಗ್ಬೇಕಾಗ್ತದೆ. ಹೌದು, ಹಾ, ಹೌದು. ಹ್ಮ್ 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 ಹಾ ಹಾ ಹ್ಮ್.
ಎಷ್ಟದಪ್ಪ?
ನಿಮ್ಮನ್ನ ಸೇರಿ 90.
ಹಾಂ, 90. ಹಾಂ, ತಬ್ರಿಗೆ ಥರ್ಡ್ ಒನ್ ಓದ್ತದಲ್ಲ.
ಅಲ್ಲೇ ಮೇಲೆ ಹೋಗ್ಬೇಕಾ?
ಹಾಂ, ಮೇಲೆ ಹೋಗು. ಹಾಂ.
ಇದು ಬೇರೆ ರೂಟ್ ಅಲ್ಲ?
ಅದು ಇದು ಆ್ಯಕ್ಚುಲಿ ಇದು ಸರಳ ರೂಟ್ ಅದು. ಹಾಂ ಸರ್. ಹಾಂ. ಬಿಟ್ಟವಲ್ಲ ನೀನು.
ಮೈಕ್.
ನಡಿ ನಡಿ ಮೇಲೆ ನಡಿ, ಮೇಲೆ ಮೇಲೆ ನಡಿ.
ಬರಲ್ಲ ಬಂದ ಹುಡುಗ.
ಇಲ್ಲ, ಅವು ಕಿತ್ಬಿಟ್ಟು ಅಂತ ಹಂಗ ಬಂದ್ಬಿಟ್ರಂಟ್ರು.
ಸರಪ್ಪ.
ನಡಿ, ಎಲ್ಲ ನಡಿ ಮೇಲೆ ನಡಿ.
ಮುಳ್ಳುದ ನೋಡಲ್ಲಿ ಸರ್ದ.
ಇದು ಸಂಖ್ಯೆ ಮುಟ್ಸಿರಲ್ಲ ಸರ್?
ಹಾ ಸರ್, ಹೇಳಿ.
ಹಾಂ, ಸರಿ. ನಡಿ ನಡೀತಾನೆ. ಹಾಂ, ನಡಿ ನಡೀತಾನೆ. ಅಮ್ಮ, ಸಂಖ್ಯೆ ಜಾಸ್ತಿ ಅಲ್ಲ, ರೈಟ್.
ಸಮಾಜ.
ಹಾಂ.
ಎಲ್ಲರಿಗೂ ನಮಸ್ಕಾರ. ಈ ಚಾರಣ ಮಧ್ಯಭಾಗಕ್ಕೆ ಬಂದು ನಿಂತಿದೆ ಅಂತಕ್ಕಂಥದ್ದು. ನಮ್ಮ ಕೊಪ್ಪಳ ಚಾರಣ ಬಳಗ ನಾವು ಪ್ರತಿ ಸಂದರ್ಭದಲ್ಲಿ ಈ ತರ ಚಾರಣವನ್ನು ಮಾಡಿ, ಚಾರಣದ ಜೊತೆ ಜೊತೆಗೆ, ಚಾರಣ ಅಂದ್ರೆ ಕೆಲವು ಬೇರೆ ಬೇರೆ ಊರುಗಳಲ್ಲಿ ಟ್ರೆಕ್ಕಿಂಗ್ ಅಂತ ಮಾಡ್ತಾರೆ. ಟ್ರೆಕ್ಕಿಂಗ್ ಅಂದ್ರೆ ಸೀದಾ ಹೋಗ್ತಾರ, ಅದೇನು ಟ್ರೆಕ್ಕಿಂಗು ವ್ಯಾಯಾಮದಷ್ಟೇ ಉದ್ದೇಶ ಇಟ್ಕೊಂಡು ತಮ್ಮ ದೇಹ ದಂಡಿಸೋ ಸಲುವಾಗಿ ಅಷ್ಟೇ ಹೋಗಿ ಟ್ರೆಕ್ಕಿಂಗ್ ಮಾಡಿ ಹೋಗ್ಬಿಡ್ತಾರೆ ಅವರು, ತಂಪಾಡಿ ತಾವು ಹಂಗ ಮುಂದೆ ಹೋಗ್ತಾ ಇರ್ತಾರೆ. ಆದ್ರೆ ಇಲ್ಲಿ ನಾವು ಟ್ರ್ಯಾಕಿಂಗ್ ಇದು ವಿಶೇಷ ಏನಂದ್ರೆ, ಚಾರಣದ ವಿಶೇಷ ಏನಂದ್ರೆ, ನಾವು ಎಲ್ಲರ ಜೊತೆ ಜೊತೆಗೆ ಒಂದು ರೀತಿ ಕುಟುಂಬದವ್ರು, ಎಲ್ಲ ಕುಟುಂಬದವ್ರು ಇದ್ದಾರೆ ಇಲ್ಲಿ. ಬಹುಶಃ ಬಹುತೇಕ ಜನ ಕುಟುಂಬದವರೇ ಸೇರ್ಕೊಂಡಿದ್ದೇವೆ. ಆ ಟ್ರ್ಯಾಕಿಂಗ್ ಹೋಗಿ, ಆ ಚಾರಣ ಹೋಗಿ ಅಲ್ಲಿನ ಚರಿತ್ರೆಯನ್ನ ಮುಖ್ಯವಾಗಿ ತಿಳಿದುಕೊಳ್ಳುವುದು ಮತ್ತು ಅದಕ್ಕಿಂತ ಮುಖ್ಯವಾಗಿ ಆ ಸ್ಥಳದ ಬಗ್ಗೆ ಇತಿಹಾಸ ಮತ್ತು ಅದಕ್ಕಿಂತ ಮುಖ್ಯವಾಗಿ ಜನರಿಗೆ ಜಾಗೃತಿ ಮೂಡಿಸೋದು. ಇಂಥ ಸ್ಥಳದ ಮಾಹಿತಿ ಇದೆ, ಇದ್ರ ಬಗ್ಗೆ ಉಳಿಸ್ರಿ, ಬೆಳೆಸ್ರಿ, ಇದನ್ನು ಮುಂದಿನ ಪರಂಪರೆಗೆ ತೆಗೆದುಕೊಂಡು ಹೋಗ್ಬೇಕನ್ನೋ ಉದ್ದೇಶ ಹೇಳುವ ಸಲುವಾಗಿ ನಮ್ಮ ಚಾರಣ ಈ ಬಳಗ ಇರುವುದಂತಕ್ಕಂಥದ್ದು. ಅದು ಮುಖ್ಯ ಉದ್ದೇಶ. ಅದರ ಜೊತೆಗೆ ನಾವೆಲ್ಲರೂ ಆತ್ಮೀಯತೆಯಿಂದ ಬಂಧು ಬಳಗದವ್ರು ಅಂತೇಳಿ ಫೋಟೋ ಸೆಷನ್ ಮತ್ತು ಇತ್ಯಾದಿ ಇತ್ಯಾದಿ ಈ ರೀತಿ ಇರ್ತದಂತಕ್ಕಂಥದ್ದು. ಶಾಸನ ಈಗಾಗಲೇ ಅಶೋಕನ ಶಾಸನ ನೀವೆಲ್ಲ ಗಮನಿಸಿದ್ರಿ, ಅಲ್ಲಿ ಏನು ಕಾಣಲ್ಲ ಅದು. ಒಟ್ಟು ನಮ್ಮ ಕರ್ನಾಟಕದಲ್ಲಿ ಅಶೋಕನ ಶಾಸನಗಳು 14 ಸಿಕ್ಕಿದ್ದಾವೆ. 14ರಲ್ಲಿ ಕೊಪ್ಪಳದಾಗನೇ ಎರಡು, ಕೊಪ್ಪಳ ನಗರದಲ್ಲೇನೆ ಎರಡಿದ್ದಾವೆ. ಒಂದು ಗವಿಮಠದ ಹಿಂದಿರ್ತಕ್ಕಂಥ ಒಂದು ಶಾಸನ, ಅಲ್ಲಿ ಇನ್ನೊಂದು ಇದು ಪಾಲ್ಕಿ ಗುಂಡು ಅಂತಕ್ಕಂಥದ್ದು. ಎರಡು ಶಾಸನಗಳು ಸಿಕ್ಕಿದ್ದಾವೆ. ಮತ್ತು ಅವಿಭಾಜಿತ ರಾಯಚೂರು ಇತ್ತಲ್ಲ, ಮಸ್ಕಿಯಲ್ಲಿದೆ ಒಂದು, ಇಲ್ಲೇ ಪರಿಸರದಲ್ಲೇನೆ ಮೂರು ಇದ್ದಾವೆ ಅಂತಕ್ಕಂಥದ್ದು. ಮತ್ತಿನ್ನು ಬಳ್ಳಾರಿಯಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಒಟ್ಟು 14 ಶಾಸನಗಳು ಅಶೋಕನ ಸಂಬಂಧಪಟ್ಟಂತೆ ಸಿಗಿದೆ. ಬಹುತೇಕ ಪಾಲಿ ಭಾಷೆಯ ಶಾಸನಗಳು ಸಿಕ್ಕಿದ್ದಾವೆ. ಆಮೇಲೆ ಪ್ರಾಕೃತ ಭಾಷೆಯ ಶಾಸನಗಳೇ ಜಾಸ್ತಿ. ಪ್ರಾಕೃತ ಮತ್ತೆ ಪ್ರಾಕೃತ ಪ್ರಾಚೀನ ಪ್ರಾಕೃತ ಅಂತನೂ ಕರಿತೀವಿ ನಾವು, ಹಳೆಗನ್ನಡ ಅಂತ ಕರಿತೀವಲ್ಲ, ಆ ರೀತಿಯಾಗಿ ಪ್ರಾಚೀನ ಅಂತಕ್ಕಂಥ ಶಾಸನ ಮತ್ತು ಈ ಶಾಸನ ಎರಡು ಒಂದೇ ಸೇಮ್ ಇದಾವೆ, ಏನು ವ್ಯತ್ಯಾಸ ಇಲ್ಲ, ಯಥಾವತ್ತಾಗಿ ಟೆಕ್ಸ್ಟ್ ಹಾಕಿದ್ದಾರೆ. ಆದರೆ ಗವಿಮಠದ ಹಿಂದಿರ್ತಕ್ಕಂಥ ಶಾಸನ ಕಾಣ್ತಾ ಇದೆ, ಅದನ್ನ ಓದ್ಬೋದು ಪ್ರಾಕೃತ ಭಾಷೆಯಲ್ಲಿ, ಅದನ್ನ ಓದ್ಬೋದು ಅಂತಕ್ಕಂಥದ್ದು. ಆದ್ರೆ ಇದು ಓದಕ್ಕಾಗದ್ರೆ ಎಲ್ಲ ಅಳಿಸಿ ಹೋಗ್ಬಿಟ್ಟಿದೆ. ಮತ್ತೆ ಅಲ್ಲಿ ಬೇರೆ ಬೇರೆ ಏನೇನೋ ಸ್ವಲ್ಪ ಅಳಿಸಿ ಕೆಡಿಸಿ ಹೋಗಿದ್ದಾರೆ ಅಂತಕ್ಕಂಥದ್ದು. ಇಷ್ಟು ಮೇಲೆ ಇರ್ತಕ್ಕಂಥ ಪ್ರದೇಶದಲ್ಲಿ ಈ ರೀತಿ ಸ್ಮಾರಕಗಳಿಗೆ ಧಕ್ಕೆ ಆಗ್ತಾ ಇದೆ. ಅಲ್ಲಿ ನಾವು ಇದನ್ನ ವಿರೋಧಿಸಬೇಕಾದಂತ ವೇದಿಕೆ ಇದಾಗಿದೆ ಅಂತಕ್ಕಂಥದ್ದು. ಈ ರೀತಿ ಅಶೋಕ ತಮ್ಗೆಲ್ಲ ಗೊತ್ತಿದೆ, ಚರಿತ್ರೆ ಓದಿರ್ತೀರಿ, ಆಲ್ಮೋಸ್ಟ್ ಆಲ್ ವೈದ್ಯರು ಇದ್ದೀರಿ, ಬೇರೆ ಬೇರೆ. ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಚಂದ್ರಗುಪ್ತ ಮೌರ್ಯ ನಮಗ ಬಿಂದು ಅಶೋಕನ ಕಾಲಕ್ಕೆ ಗೊತ್ತಿದೆ ನಿಮಗೆಲ್ಲ, ಒಂದು ಕಳಿಂಗ ಯುದ್ಧ ನಡೀತಾನ, ಎಲ್ಲವನ್ನ ಗೆದ್ದಿರ್ತಾನ, ಆದ್ರೆ ಕಳಿಂಗ ಒಂದು ಆತನಿಗೆ ಆಗಿರೋದಿಲ್ಲ ಅದೊಂದು. ಅದಕ್ಕೆ ಕಳಿಂಗದ ಮೇಲೆ ಯುದ್ಧವನ್ನ ಮಾಡ್ತಾನೆ. ಆ ಕಳಿಂಗ ಯುದ್ಧದಲ್ಲಿ ಅನೇಕ ಸಾವು ನೋವುಗಳನ್ನ ಕಂಡು ಆತನಿಗೆ ಮನ ಪರಿವರ್ತನೆ ಆಗ್ತದ. ಇದಕ್ಕಾಗಿ ನಾವು ಯುದ್ಧ ಮಾಡ್ಬೇಕನ್ನೋ ಒಂದು ಯುದ್ಧ ಜಯಿಸುವುದರ ಸಂಬಂಧ ಇಷ್ಟೆಲ್ಲ ಜನರನ್ನ ಸಾಯಿಸ್ಬೇಕನ್ನಂತೇಳಿ ಆತನಿಗೆ ಬಹಳ ವ್ಯಥೆ ಉಂಟಾಗ್ತದ. ಇಂಥವು ಅನೇಕ ಪರಿವರ್ತನೆ ಆದಂತ ಅನೇಕ ಸಂಗತಿಗಳನ್ನು ನಮ್ಮ ಚರಿತ್ರೆಯಲ್ಲಿ ನಾವು ಗಮನಿಸ್ತಾ ಇರ್ತೀವಿ ಅಂತಕ್ಕಂಥ. ಆ ರೀತಿ ಮನ ಪರಿವರ್ತನೆಯಾಗಿ ಆಗ ಏನ್ ಮಾಡ್ತಾರಂದ್ರೆ ಆತ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ, ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡೋದ್ರ ಜೊತೆಗೆ ಆತ ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಕಳಿಸ್ತಾನ. ತನ್ನ ಮೊಮ್ಮಕ್ಕಳನ್ನ, ಆಮೇಲೆ ತನ್ನ ಶಿಷ್ಯೋತ್ತಮರನ್ನ ಈ ರೀತಿಯಾಗಿ ಬೌದ್ಧ ಧರ್ಮದ ಪ್ರಚಾರಕ್ಕೆ ಕಳಿಸ್ತಾನ. ಎಲ್ಲೆಲ್ಲಿ ಕಳಿಸ್ತಾನ ಅನ್ನೋದು ಬಹಳ ವಿಶಿಷ್ಟ ಅದು. ಬಹುಶಃ ಅಂತ ಪ್ರದೇಶ ಬಹಳ ಆಗಿನ ಕಾಲಕ್ಕೆ ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲಿ ಆ ಕಾಲಕ್ಕೆ ಬಹಳ ದೊಡ್ಡ ಪ್ರಸಿದ್ಧಿ ಕೇಂದ್ರ ಇದಾಗಿರ್ಬೇಕು. ಯಾಕಂದ್ರೆ ಕೆಲವು ಕಡೆಗೆ ಎರಡು ಇದೆ ಬಿಡ ಶಾಸನ, ಕೆಲವು ಕಡೆ ಒಂದು ಇದೆ, ಕೆಲವು ಎರಡು ಇರುವುದರಿಂದ ಬಹಳ ವಿಶಿಷ್ಟವಾದ ಗ್ರಾಮ ಆಗಿದೆ ಅಂತಕ್ಕಂಥದ್ದು. ನಾವು ಬಹುಶಃ ಕೆಲವು ಚರಿತ್ರೆಕಾರರು ಹೇಳುವಂತೆ ಈ 3-2ನೇ ಶತಮಾನದಲ್ಲಿ ಇದು ಬೌದ್ಧ ಧರ್ಮದ ಬಹುದೊಡ್ಡ ಧಾರ್ಮಿಕ ಶ್ರದ್ಧಾ ಕೇಂದ್ರ ಆಗಿತ್ತು ಅಂತಕ್ಕಂಥದ್ದು. ಅದಕ್ಕೆ ಬೌದ್ಧ ಧರ್ಮ ಆತ ಅನುಯಾಯಿಯಾಗಿ ಬೌದ್ಧ ಧರ್ಮವನ್ನ ಸ್ವೀಕರಿಸಿ ಪ್ರಚಾರಕ್ಕೆ ಕಳಿಸಿದಾಗ ಇಲ್ಲಿ ಬಂದು ಶಾಸನಗಳನ್ನ ಬರೆಸ್ತಾನ. ಬಹುಶಃ ಈ ಕೊಪ್ಪಳಕ್ಕೆ ಫಸ್ಟ್ ಮೊದಲ ಹೆಸರು ಏನು ಗೊತ್ತಾನು? ಕುಪಣ ಅಂತ ಹೇಳಿ ನೀವೆಲ್ಲ ಗಮನಿಸಿರ್ಬೋದು. ಕುಪಣ ಫಸ್ಟ್. ಕುಪಣ ಅನ್ನೋದು ಬೌದ್ಧ ಮುನಿಯ ಒಬ್ಬ ಮುನಿಯ ಹೆಸರದು ಕುಪಣ ಅನ್ನೋದು. ಆತನ ಹೆಸರಿನ ಮೇಲೆ ಈ ಗ್ರಾಮ ಇತ್ತು ಅಂತಕ್ಕಂಥದ್ದು. ಇದು ಕ್ರಿಸ್ತಪೂರ್ವ 3-2ನೇ ಶತಮಾನದಲ್ಲಿ. ಇದು ಪ್ರಾಕೃತ ಭಾಷೆಯಲ್ಲಿರ್ತಕ್ಕಂಥ ಶಾಸನಗಳಲ್ಲಿನೂ ಇದು ದಾಖಲಾಗಿರ್ತಕ್ಕಂಥ ಸಂಗತಿ. 4ನೇ ಶತಮಾನದಲ್ಲಿನೂ ಸಿಕ್ಕಿದೆ ಚಂದ್ರವಳ್ಳಿ ಶಾಸನದಲ್ಲಿ ಅಂತಕ್ಕಂಥ. ಆ ಬೌದ್ಧ ಧರ್ಮದ ಒಂದು ಬಹಳ ದೊಡ್ಡ ಕ್ಷೇತ್ರ ಆಗಿತ್ತು. ಅದಕ್ಕೆ ಇಲ್ಲಿ ಶಾಸನಗಳನ್ನ ಬರೆಸುವುದಕ್ಕೆ ಧರ್ಮ ಪ್ರಚಾರಕ್ಕಾಗಿ ಕಳಿಸ್ತಾನ. ಇಲ್ಲಿ ಬಂದು ಈ ಶಾಸನವನ್ನು ಇಲ್ಲೊಂದು ಮತ್ತು ಅಲ್ಲೊಂದು ಶಾಸನವನ್ನು ಬರ್ತಾನೆ. ಶಾಸನಗಳ ಬಹುಶಃ ಅಲ್ಲಿನೂ ಗಮನಿಸ್ಬೋದು, ಇಲ್ಲಿನೂ ಗಮನಿಸ್ಬೋದು. ಯಾಕೆ ಇಂಥ ಪ್ರದೇಶಗಳಲ್ಲಿ ಬರ್ತದಂದ್ರೆ ರಕ್ಷಣೆ ಉಳಿಬೇಕು ಅವ್ರಿಗೆ. ಮುಖ್ಯವಾಗಿ ಜನರು ಎಲ್ಲಾರು ಹಾಕ್ಬಿಟ್ರೆ ಜನರು ಕೆಡಿಸಿ ಬಿಡ್ತಾರೆ ಅದನ್ನ. ಅದಕ್ಕೆ ಶಾಶ್ವತವಾಗಿ ಉಳಿಬೇಕನ್ನೋ ಉದ್ದೇಶ ಇಟ್ಟುಕೊಂಡು ಈ ರೀತಿಯಾಗಿ ಸ್ವಲ್ಪ ಜನರಿಗೆ ಸಹಜವಾಗಿ ನಿಲುಕಲಾರದಂತ ಪ್ರದೇಶದಲ್ಲಿ ಮತ್ತು ಆ ಕಾಲದಲ್ಲಿ ಎಲ್ಲ ಸಂಸ್ಕೃತಿಗಳು ಬೆಟ್ಟ ಗುಡ್ಡಗಳ ಮೇಲೆ ಸಂಸ್ಕೃತಿಗಳು ಇದ್ದವು, ನದಿಯ ದಡದಲ್ಲಿನೂ ಸಂಸ್ಕೃತಿಗಳು ಉಟ್ಕೊಂಡಿದ್ದು ಅಂತಕ್ಕಂಥದ್ದು ಚರಿತ್ರೆ ನಿಮಗೆಲ್ಲ ಗೊತ್ತಾಗಿದೆ ಅಂತಕ್ಕಂಥ. ಆ ರೀತಿಯಾಗಿ ಶಾಸನವನ್ನ ಬರೆಸಿ ಧರ್ಮ ಪ್ರಚಾರ ಮಾಡ್ತಾ ಮಾಡ್ತಾ ಆತ ಇಡೀ ಪ್ರಪಂಚಕ್ಕೆ ಸಂಚಾರ ಮಾಡ್ತಕ್ಕಂಥ ಸಂಗತಿ ನಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥದ್ದು. ಆತ ಉತ್ತರ ಭಾರತದಿಂದ ಬರ್ತಾ ಬರ್ತಾ ದಕ್ಷಿಣ ಭಾರತಕ್ಕೆ ಬರ್ತಾ ಇದ್ದ. ಬರುವ ಸಂದರ್ಭದಲ್ಲಿ ಮಹಾರಾಷ್ಟ್ರಕ್ಕೆ ಬಂದು ಮಹಾರಾಷ್ಟ್ರದಿಂದ ಕಣಿನಾಳ ಅಂತ ಬರ್ತದ, ಅಲ್ಲಿದ್ದ ಮತ್ತೆ ಯಥಾ ಪ್ರಕಾರವಾಗಿ ಈ ಕನಕಗಿರಿ ಬಂದು, ಆ ಕನಗಿರಿಯಿಂದ ಕೊಪ್ಪಳಕ್ಕೆ ಬಂದು, ಕೊಪ್ಪಳದಿಂದ ಮತ್ತು ಬನವಾಸಿಗೆ ಹೋಗ್ತಾ ಇದ್ರಂತ. ಈ ರೀತಿಯಾಗಿ ಆ ಅಶೋಕನು ಸಂಚಾರ ಮಾಡ್ತಾ ಇದ್ದ. ಈ ಮಾರ್ಗ ಏನ್ ಹೇಳಿದ್ವಲ್ಲ, ಈ ಮಾರ್ಗ ನಾಗವಿ ಸನ್ನತಿ ಅಂತ ಏನ್ ಬರ್ತದಲ್ಲ ಅಲ್ಲಿ, ಈ ಮಾರ್ಗ ಆಗಿನ ಕಾಲಕ್ಕೆ NH ಆಗಿತ್ತಂತ, ರಹದಾರಿ ಆಗಿತ್ತಂತ ಆಗಿನ ಕಾಲಕ್ಕೆ. ಅಂದ್ರೆ ಈ ರೀತಿಯಾಗಿ ಆತ ಸಂಪರ್ಕ ಹೊಂದಿದ್ದ. ಹಿಂಗಾಗಿ ಆ ಮಾರ್ಗದ ಮಧ್ಯದಲ್ಲಿ ಶಾಸನಗಳನ್ನು ಬರ್ಸ್ತಾ ಬರ್ಸ್ತಾ ಹೋಗಿದ್ದಾನೆ ಅಂತಕ್ಕಂಥದ್ದು. ಮಸ್ಕಿ ಮೇಲೇನು ಬಂದಿದ್ದಾನೆ ಅನ್ನುವ ಚರಿತ್ರೆಯೂ ಇದೆ, ಅಲ್ಲಿನೂ ಶಾಸನಗಳನ್ನು ಹಾಕಿದ್ದಾನೆ. ಈ ರೀತಿಯಾಗಿ ಇದು ಬಹಳ ವಿಶಿಷ್ಟವಾದ ಶಾಸನ ಅಂತಕ್ಕಂಥದ್ದು. ಶಾಸನದ ಟೆಕ್ಸ್ಟ್ ಇದೆ ಅಂತಕ್ಕಂಥದ್ದು. ಮತ್ತು ಇದು ಪಾಲ್ಕಿ ಗುಂಡು ಅಂತಕ್ಕಂಥ ಅದು ಗವಿಮಠದಿಂದ ಇರ್ತಕ್ಕಂಥದ್ದು ಶಾಸನ. ಆ ಅಶೋಕನ ಬಹುತೇಕ ಶಾಸನಗಳು ಸಿಕ್ಕಿರ್ತಕ್ಕ ಬಂಡೆಗಲ್ಲುಗಳ ಮೇಲೇನೆ ಜಾಸ್ತಿ ಸಿಕ್ಕಿದ್ದಾವ ಅಂತಕ್ಕಂಥದ್ದು. ಬಹುತೇಕ ಬಂಡೆಗಲ್ಲುಗಳ ಮೇಲೆ ಶಾಸನಗಳು ಸಿಕ್ಕಿದೆ. ಮತ್ತೆ ಅದು ಬರೆದಿರ್ತಕ್ಕಂಥವು ಚಪ್ಪಡ ಅಂತಕ್ಕಂಥದ್ದು ಒಬ್ಬ ಆತನ ಸೇವಕ ಇದ್ದ. ಆ ಚಪ್ಪಡ ಅನ್ನೋನು ಈ ಶಾಸನಗಳನ್ನ ಬರಿತಾನೆ. ಕೊನೆ ಭಾಗದಲ್ಲಿ ಆ ಚಪ್ಪಡ ಲಿಖಿತಂ ಅಂತೇಳಿ ಬರೆದುಕೊಂಡು ಹೇಳ್ತಾನಂತಕ್ಕಂಥದ್ದು. ಅದಕ್ಕಿಂತ ಮುಂಚಿತವಾಗಿ ಇದು ಪಾಲ್ಕಿ ಗುಂಡು, ಅದನ್ನ ಪಾಲ್ಕಿ ಗುಂಡಿ ಅಂತಾರೆ. ಗುಂಡಿ ಅನ್ಬಾರ್ದು ಆಕ್ಚುಲಿ, ಆ ಪಾಲ್ಕಿ ಗುಂಡು, ಗುಂಡು ಟೈಪ್ ಇದು, ಗುಂಡು ಈ ತರ. ಮತ್ತೆ ಪಾಲ್ಕಿ, ಪಾಲ್ಕಿ ಅಂದ್ರೆ ಪಲ್ಲಕ್ಕಿ, ಪಲ್ಲಕ್ಕಿ ಅಂತ. ಆ ಪಲ್ಲಕ್ಕಿ ಟೈಪ್ ನೀವು ಗಮನಿಸ್ಬೋದು, ಪಲ್ಲಕ್ಕಿ ಹೆಂಗಿದೆ ಅದೇ ಮಾದರಿಯಲ್ಲಿ ಇದೆ ನೋಡ, ಅದು ಪಲ್ಲಕ್ಕಿ ಮಾದರಿಯಲ್ಲೇನೆ ಇದೆ. ಆ ರೀತಿ ಪಲ್ಲಕ್ಕಿಯಲ್ಲಿ ಇರುವ ಮಾದರಿಯಲ್ಲಿ ಇರುವುದರಿಂದ ಇದಕ್ಕೆ ಪಾಲ್ಕಿ ಗುಂಡು ಅಂತೇಳಿ ಕರಿತಾ ಇದ್ದಾರೆ. ಕೆಲವು ಜನ ಹಂಗೆ ಈ ಕಾರವನ್ನು ಹಚ್ಚಿ ಗುಂಡಿ ಗುಂಡಿ ಅಂತೇಳಿ ಕರೀತಾರೆ. ಇದೇನು ತಗ್ಗಿಲ್ಲ, ಎತ್ತರದ ಪ್ರದೇಶದಲ್ಲಿ ಇದು ಶಾಸನ ಇದೆ ಅಂತಕ್ಕಂಥದ್ದು. ಈ ಶಾಸನದ ಟೆಕ್ಸ್ಟ್ ಹೇಳ್ಬಿಡ್ತೇನೆ ನಾನು. ಅದನ್ನ ಓದ್ಕಂತ ಹೋದ್ನಪ್ಪ ಅಂದ್ರೆ ಮತ್ತೆ ನೀವು ಅದನ್ನ ಓದಿದ್ರೆ ಸ್ವಲ್ಪ ಮತ್ತೆ ಹೆಂಗೆಂಗೋ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿ ಬಂದಂಗೆ ಏನೇನು ಓದಿ ಹೋಗ್ಬಿಡ್ತದಲ್ಲ, ಆ ಟೈಪ್ ಆಗಬೇಕು. ಯಾಕಂದ್ರೆ ನಾವು ಕನ್ನಡದ ಅಂದ್ರೆ ನೇರವಾಗಿ ಹೇಳ್ಬಿಡ್ತೀವಿ. ಆ ಶಾಸನದ ಟೆಕ್ಸ್ಟ್ ಹೇಳ್ತೀನಿ ನೋಡ್ರಿ ಹೆಂಗಿದೆ ಅದು. ಇದು ಎರಡು ಒಂದೇ ಇದೆ, ಏನು ವ್ಯತ್ಯಾಸ ಇಲ್ಲ. ಗವಿಮಠದಿಂದ ಇರ್ತಕ್ಕಂಥ ಶಾಸನ ಮತ್ತು ಈ ಶಾಸನ ಎರಡೂ ಯಥಾವತ್ತಾಗಿದ್ದಾವೆ ಅಂತಕ್ಕಂಥದ್ದು. ಅದಕ್ಕೆ ಈ ಮೇಲಿನ ಶಾಸನದ ಅತಿ ಮುಖ್ಯವಾದ ಸಾರಾಂಶ ಹೀಗಿದೆ. ಹೇಗಿದೆ ಅಂದ್ರೆ 8 ಸಾಲಿಂದ, ಅಲ್ಲಿನ 8 ಸಾಲು, ಇಲ್ಲಿನ 8 ಸಾಲು ಅಂತಕ್ಕಂಥದ್ದು. ದೇವನಾಂಪ್ರಿಯನು ಹೀಗೆ ಹೇಳ್ತಾನೆ, ನಾನು 2.5 ವರ್ಷಗಳಿಗಿಂತ ಹೆಚ್ಚು ಕಾಲ ಪ್ರಕಾಶದಲ್ಲಿ ಶಕ್ಕನಾಗಿದ್ದೆ, ಆದರೆ ಅಷ್ಟು ಚೆನ್ನಾಗಿ ಮನಸ್ಸಿಟ್ಟು ಪ್ರಯತ್ನಿಸಿದಿಲ್ಲ. ಆದರೆ ಈ ಒಂದು ಸಂವತ್ಸರಕ್ಕಿಂತ ಹೆಚ್ಚು ಕಾಲ ಸಂಘವನ್ನು ಪ್ರವೇಶಿಸಿ ಚೆನ್ನಾಗಿ ಪ್ರಯತ್ನಿಸಿರುವನು. ಈ ಕಾಲದಲ್ಲಿ ಜಂಬೂ ದ್ವೀಪದ ಜನರು ದೇವರುಗಳೊಂದಿಗೆ ಮಿಶ್ರರಾದವರೆಲ್ಲರೂ ದೇವರುಗಳೊಂದಿಗೆ ಮಿಶ್ರರಾದರು. ಇದು ಪ್ರಯತ್ನದ ಫಲ, ಮಹತ್ತರಿಂದ ಮಾತ್ರ ಇದು ಸಾಧ್ಯ ಎಂದು ತಿಳಿಯಬೇಡಿ. ಕ್ಷುದ್ರ ಜನರು ಕೂಡ ತಮ್ಮ ಪ್ರಯತ್ನದಿಂದ ಆ ಸ್ವರ್ಗವನ್ನು ಪಡೆಯಬಹುದು. ಇದಕ್ಕಾಗಿ ಧರ್ಮದ ಶ್ರವಣವನ್ನು ಮಾಡಿರುವುದು. ಕ್ಷುದ್ರರು ಮಹಾತ್ಮರು ಎಲ್ಲರೂ ಪರಿಶ್ರಮಿಸಲಿ ಎಂದು, ನೆರೆಯವರು ಕೂಡ ಇದನ್ನು ತಿಳಿಯಲಿ ಎಂದು. ಪರಾಕ್ರಮ ಎಂದರೆ ಇದು ಚಿರಸ್ಥಾಯಿಯಾಗಿ ನಿಲ್ಲಲಿ ಎಂದು. ಇದು ವರ್ಧಿಸುತ್ತದೆ, ವಿಪುಲವಾಗಿ ವರ್ಧಿಸುತ್ತದೆ, ಈಗಿನಕ್ಕಿಂತ 1.5 ವರ್ಧಿಸುತ್ತದೆ. ಮೇಲಿನ ಶಾಸನದಲ್ಲಿ ಗಮನಿಸಬೇಕಾದ ಅಂಶವಂದ್ರೆ ಕ್ಷುದ್ರ ಜನರು ಕೂಡ ಸ್ವರ್ಗವನ್ನ ಪಡೆಯಬಹುದೆಂದು ಹೇಳಿರುವುದು ಬಹುಶಃ ಭಾರತದ ಚರಿತ್ರೆಯಲ್ಲಿ ಕ್ಷುದ್ರ ಜನರ ಬಗ್ಗೆ ಮಾತನಾಡಿದ ಮೊದಲ ಧೀಮಂತ ಅರಸ ಅಶೋಕನಾಗಿದ್ದಾನೆ. ಯಾಕಂದ್ರೆ ಸ್ವರ್ಗ ಅಥವಾ ಇನ್ಯಾವುದೇ ಆ ವಿಶಿಷ್ಟತೆಗಳಾಗಲಿ ಕೇವಲ ಮೇಲ್ವರ್ಗದವರಿಗೆ ಮಾತ್ರ ಸೀಮಿತ ಮತ್ತು ಅವರಿಗೆ ಸಿಗುತ್ತವೆ, ಅವರೇ ಅದನ್ನು ಪಡೆಯಲು ಪ್ರಯತ್ನಿಸಬೇಕೆಂದು ಉಪದೇಶಿಸುವ ಕಾಲದಲ್ಲಿ ಕ್ಷುದ್ರ ಜನರು ಕೂಡ ಧರ್ಮವನ್ನು ಆಚರಿಸಬಹುದು ಮತ್ತು ಆ ಪ್ರಯತ್ನದಿಂದ ಅವರು ಸ್ವರ್ಗವನ್ನು ಪಡೆಯಬಹುದೆಂದು ಅಶೋಕನು ಶಾಸನದಲ್ಲಿ ಜನತೆಗೆ ಕರೆ ಕೊಟ್ಟಿದ್ದಾನೆ. ಬಹುಶಃ ಅದಕ್ಕಿಂತ ಮೊದಲು ಕಾಲ ಹೆಂಗಿತ್ತಂತ ಗೊತ್ತಿದೆ. ಆತ ಧರ್ಮವನ್ನು ಸ್ವೀಕಾರ ಮಾಡಿಕೊಂಡು ಎಲ್ಲರೂ ಧರ್ಮವನ್ನು ಸ್ವೀಕಾರ ಮಾಡಿ ಜಂಬೂ ದ್ವೀಪದ ಜನರು ಸಹ, ಅಂದ್ರೆ ಕ್ಷುದ್ರ ಜನರು, ಕನಿಷ್ಠ ಜನರು ಸಹ ಧರ್ಮವನ್ನು ಸ್ವೀಕರಿಸಬಹುದು. ಧರ್ಮವನ್ನು ಸ್ವೀಕರಿಸಿ ಅವರು ಸಹ ಸ್ವರ್ಗವನ್ನು ಪಡೆಯಬಹುದು. ಕೆಲವು ಒಂದಿಗೆ ಮಾತ್ರ ಸ್ವರ್ಗ ಸಿಗ್ತದ, ಮುಕ್ತಿ ದೊರೀತದ ಅನ್ನುವ ಒಂದು ಕಾಲ ಒಂದಿತ್ತು. ಅದನ್ನ ವಿರೋಧಿಸುವ ರೀತಿಯಲ್ಲಿ ಅಶೋಕನ ಶಾಸನ ಈ ರೀತಿ ಕರೆ ಕೊಟ್ಟಿದ್ದಾನೆ ಅಂತಕ್ಕಂಥದ್ದು. ಎಲ್ಲಾ ಕಡೆಗೆ ಧರ್ಮ ಪ್ರಚಾರ ಮಾಡ್ತಾ ಮಾಡ್ತಾ ಕೊಪ್ಪಳದಲ್ಲಿ ಬಂದಿರತಕ್ಕಂಥದ್ದು ಬಹಳ ವಿಶಿಷ್ಟವಾದ. ಆಗಿನ ಕಾಲಕ್ಕೆ ಕುಪಣ ಅನ್ನುವ ಮುನಿ ಖಜಾನೆ ಅಧಿಕಾರಿಯಾಗಿದ್ದಂತೇಳಿ ಶಾಸನಗಳಿಂದ ತಿಳಿದು ಬರ್ತಾರೆ. ಖಜಾನೆ ಅಧಿಕಾರಿ ಬಹುಶಃ ಇಲ್ಲಿ ಟ್ರೆಜರಿ ಇತ್ತಂತ ಕಾಣುತ್ತ, ಇಲ್ಲಿ ಒಂದು ಖಜಾನೆ ಇತ್ತಂತ ಕಾಣ್ತದ. ಅದ್ರ ಬಗ್ಗೆ ಇನ್ನೂ ಜಗ್ಗ ಅಧ್ಯಯನ. ಆಕ್ಚುಲಿ ವಾಸ್ತವದಲ್ಲಿ ಕೊಪ್ಪಳದ ಬಗ್ಗೆ ಡಾಕ್ಟರ್ ಸುಂಕ ಸರ್ ಅವರು ಇವರಲ್ಲಿ ಕೊಪ್ಪಳದ ಬಗ್ಗೆ ಅಧ್ಯಯನ ಮಾಡಿರ್ ನೀವು. ಇನ್ನೂ ಕೊಪ್ಪಳದ ಬಗ್ಗೆ ಎಷ್ಟು ಅಧ್ಯಯನ ಮಾಡಿದ್ರು ಸಹ ಕಡಿಮೆನೇ ಅನಿಸ್ತದ. ಇದ್ರ ಬಗ್ಗೆ ಆಕ್ಚುಲಿ ವಾಸ್ತವದಲ್ಲಿ ಅತ್ಯಂತ ಕಡಿಮೆ ಅಧ್ಯಯನ ಆಗಿದೆ ಅಂತೇಳಿ ನಾನು ಭಾವಿಸಿಕೊಂಡಿದ್ದೆ. ಈ ರೀತಿ ಈ ಶಾಸನ ತಮ್ಮ ಮಕ್ಕಳಿಗೆ ತಿಳಿಸ್ರಿ, ಜನರಿಗೆ ತಿಳಿಸ್ರಿ, ಇದನ್ನ ಉಳಿಸ್ಬೇಕಾಗಿದೆ. ಅಂಬೇಡ್ಕರ್ ಒಂದು ಮಾತು ಹೇಳ್ತಾನೆ, ಯಾರು ಚರಿತ್ರೆಯನ್ನು ತಿಳಿದುಕೊಳ್ಳುವುದಿಲ್ಲ ಅವರು ಚರಿತ್ರೆಯನ್ನು ನಿರ್ಮಿಸಕ ಸಾಧ್ಯವಿಲ್ಲ ಅಂತಕ್ಕಂಥದ್ದು. ಅದಕ್ಕೆ ನಾವು ನಿರ್ಮಿಸ್ತವೋ ಬಿಡ್ತವೋ ಗೊತ್ತಿಲ್ಲ, ಅಟ್ಲೀಸ್ಟ್ ಒಂದಿಷ್ಟು ಮಾಹಿತಿ ಆದ್ರೂ ತಿಳಿದುಕೊಂಡು ನಾಲ್ಕು ಜನರಿಗೆ ಮುಟ್ಟಿಸಿ ಪ್ರಕೃತಿಯನ್ನು ಉಳಿಸ್ರಿ, ಈ ಇಂಥ ಪ್ರದೇಶವನ್ನು ಉಳಿಸ್ರಿ ಅಂತಕ್ಕಂಥ ಒಂದು ಸದಾಶಯ ನಮ್ಮ ಚಾರಣ ಬಳಗದಿದೆ ಅಂತಕ್ಕಂಥದ್ದು. ಬರೀ ಚಾರಣ ಬಳಗ ಅಂದ್ರೆ ಅದು ಹೇಳಿದ್ರು ಟ್ರೆಕ್ಕಿಂಗ್ ಹೋಗಿ ಬಂದು ಹೋಗುವುದಷ್ಟೇ ಅಲ್ಲ, ಇದನ್ನ ನಾವು ಜಾಗೃತಿ ಮೂಡಿಸುವುದೇ ಬಹಳ ಮುಖ್ಯವಾದ ಸಂಗತಿ ಆಗಿದೆ ಅಂತಕ್ಕಂಥದ್ದು. ಈ ಕಾರ್ಯಕ್ರಮದ ವಿಶೇಷವಾಗಿ SP ಸಾಹೇಬರವರು, ವರಸಿದ್ಧಿ ಸಾಹೇಬರು ಬಂದಿರತಕ್ಕಂಥದ್ದು ಬಹಳ ಅಭಿಮಾನ ಪಡ್ತಕ್ಕಂಥ ಸಂಗತಿ. ಅಷ್ಟು ದೊಡ್ಡ ಅಧಿಕಾರಿಗಳು ಪ್ರಥಮ ಸಂದರ್ಭದಲ್ಲಿ ನಮ್ಮ ಚಾರಣಕ್ಕೆ. ಇದಕ್ಕಿಂತ ಮೊದಲು DYSP ಸಾಹೇಬರು ಅವರುಗಳು ನಮ್ಮ ವನಮಹೋತ್ಸವಕ್ಕೆ ಆಗಮಿಸಿದ್ರು ಅಂತಕ್ಕಂಥದ್ದು. ಅದಾದ ನಂತರ ಅವ್ರಿಗಿಂತ ದೊಡ್ಡ ಅಧಿಕಾರಿಗಳು ಬಂದಿರತಕ್ಕಂಥದ್ದು ಬಹಳ ಸಂತೋಷ ಅಂತೇಳಿ ಭಾವಿಸ್ಕೊಂಡು ಇದ್ರ ಬಗ್ಗೆ ತಿಳ್ಕೊಡ್ರಿ ಅಂತೇಳಿ ಇತಿಹಾಸ ಅಧ್ಯಾಪಕರು ರಾಜು ಹೊಸಮನೆ ಅವರಿದ್ದಾರೆ. ನಾನು ಸುಮ್ಮನೆ ಜನರಲ್ ಆಗಿ ಮಾತಾಡಿದೆ. ರಾಜು ಸರ್, ಒಂದು 5 ನಿಮಿಷ ನೀವು ಸ್ವಲ್ಪ ಇದ್ರ ಬಗ್ಗೆ ಒಂದಿಷ್ಟು ಕ್ರಮಬದ್ಧವಾಗಿ, ಯಾಕಂದ್ರೆ ನಾನು ಕನ್ನಡ ಅಧ್ಯಾಪಕ, ಇತಿಹಾಸ ಅಧ್ಯಾಪಕರಿದ್ದಾರೆ, ಅಶೋಕರ ಬಗ್ಗೆ ತಿಳಿದಿದ್ರೆ ಒಂದು 5 ನಿಮಿಷ ಹೇಳಿ ಮತ್ತೊಂದು ಒಂದು 10 ನಿಮಿಷದಲ್ಲಿ ಮುಗಿಸಿ ಯಥಾ ಪ್ರಕಾರವಾಗಿ ಸ್ವಲ್ಪ ಸರ್ ಅದು ಮಾರ್ಗನ ಸ್ವಲ್ಪ ನೋಡ್ಕೊಂಡು ಅಲ್ಲಿಗೆ ಎಂಡ್ ಆಗ್ತದ, ಅಲ್ಲಿಂದ ಹೋಗೋಣ ಅಂತಕ್ಕಂಥದ್ದು ಮರ್ದಾನಲ್ಲಿ ದರ್ಗಾದಲ್ಲಿ ಅಂತಕ್ಕಂಥದ್ದು. ಅದಕ್ಕೆ ರಾಜು ಹೊಸಮನಿ ಹಿಸ್ಟ್ರಿ ಪ್ರೊಫೆಸರ್ ಅವರು ಸ್ವಲ್ಪ ಅದಕ್ಕೆ ಒಂದು 5 ನಿಮಿಷ ನೀವು ಒಂದು ಸ್ವಲ್ಪ ಮಾಹಿತಿ ಹೇಳಿ.
ಆಕ್ಚುಲಿ ನಾನು ಇಲ್ಲಿ ಬಂದಿದ್ದು ಒಂದ್ 5 ವರ್ಷದ ಕೆಳಗೆ ಮಾತ್ರ. ಇವರು ಇಲ್ಲೇ ಇದ್ದು ಬಹಳಷ್ಟು ವರ್ಷಗಳಾಗಿ ಇತಿಹಾಸದ ಬಗ್ಗೆ ಬಹಳಷ್ಟು ಅಧ್ಯಯನ ಮಾಡಿದವ್ರು ಇವರು. ನಾವೇನು ಅಷ್ಟೇನು ಹೋಗ್ಲಿಲ್ಲ, ಹೊರಗೇನು ಅಡ್ಡಾಡಿಲ್ಲ, ಏನಿಲ್ಲ. ಹೆಚ್ಚಾಗಿ ನಾವು ಇಲ್ಲೇ ಗವಿಮಠದ ಶಾಸನ ಮತ್ತು ಇಲ್ಲಿ ಬಂದು ಹೋಗಿದ್ದೀವಿ. ಹೆಚ್ಚಾಗಿ ಅಡ್ಡಾಡಿದ್ದು ಅಧ್ಯಯನ ಮಾಡಿದವ್ರು ಸರ್. ನನಗೆ ಅಷ್ಟೊಂದು ಹೊರಗೆ ಹೋಗೋದಕ್ಕೆ ಆಗೋದಿಲ್ಲ, ಇದ್ದಿದ್ರಲ್ಲೇ ಮಾಹಿತಿಯನ್ನು ಸಂಗ್ರಹಣೆ ಮಾಡ್ತಕ್ಕಂಥದ್ದು. ಈ ಕೊಪ್ಪಳ ಅನ್ನೋದು ಕುಪನ ಮುನಿ. ಮುನಿ ಅಂದ್ರೆ ನನ್ನ ಪ್ರಕಾರ ಜೈನರಿಗೆ ಮುನಿ, ಜೈನ ಮುನಿಗಳನ್ನ.
ನಮ್ಮ ಹೆಮ್ಮೆ.
ನನ್ನ ಹೆಮ್ಮೆ ಕೊಪ್ಪಳ.
ನಮ್ಮ ಹೆಮ್ಮೆ ಕೊಪ್ಪಳ.
ನನ್ನ ಹೆಮ್ಮೆ ಕೊಪ್ಪಳ.
ನಮ್ಮ ಹೆಮ್ಮೆ.
I love my Koppal.
I love Koppal.
I love my Koppal.
I love Koppal. ಇದು ಹೇಳಿ, ಯಾಕಂದ್ರೆ ಈ ಕ್ರೀಡಾ ಇಲಾಖೆಯಿಂದ ಅವರೇ ಸ್ವಲ್ಪ ಆಸಕ್ತಿ ತಗೊಂಡು ಮಾಡಿರ್ತಕ್ಕಂಥದ್ದು. ನಾವೇನು ನಿರಂತರ ಹೋಗ್ತಾ ಇರ್ತೀವಿ. ಇಲ್ಲ ಸರ್, ನಮ್ಮ ಇಲಾಖೆಯಿಂದ ಈ ರೀತಿ ಸಾಹಸ ಕಾರ್ಯಕ್ರಮ ಮಾಡ್ಬೇಕಂತ ಪತ್ರಿಕೆ ನೋಡಿದಾಗ ಆ ಪ್ರಜಾವಾಣಿ ಪ್ರಮೋದ್ ಅವ್ರು ಹೇಳಿದ್ರು, ಇಲ್ರಿ ಹಿಂಗ ಕ್ರೀಡಾ ಮತ್ತು ಯುವಜನ ಸೇವೆ ಇಲಾಖೆ ಅವ್ರು ಮಾಡ್ತಾರೆ ನೋಡ್ರಿ ಅಂದಾಗ, ಆಗ ಅವರು ನ್ಯೂಸ್ ಬಂದಿತ್ತು, ಅದಕ್ಕೆ ನೋಡಿ ನಾವು ಮಾತಾಡಿದ್ವಿ. ನಮ್ಮೆಲ್ಲ ಗುಂಪಿದೆ, ನಮ್ದೊಂದು ಚಾರಣ ಬಳಗದ ಗುಂಪಿನಾಗ ಹಾಕಿದಾಗ ಎಲ್ಲರೂ ಹೋಗೋಣ ಅಂತೇಳಿ ಹೇಳಿದ್ರು. ನಮ್ಮ ವಿಜಯ್ ಡಾಕ್ಟರ್ ಸುಂಕದವರು, ಅನೇಕ ಜನ, ನಮ್ಮ ಅನೇಕ ಜನ ವೈದ್ಯರಿದ್ದಾರೆ. ಎಲ್ಲರೂ ಸೇರಿಕೊಂಡು ತೀರ್ಮಾನ ಮಾಡ್ಕೊಂಡದಂತೆ. ವಿಠಲ್ ಜಾಬ್ಗೌಡ್ರು ಸರ್ ಅವರು ದಯಮಾಡಿ ಒಂದು 5 ನಿಮಿಷ ಹೇಳ್ರಿ, ಮುಗಿಸ್ಬಿಡೋಣ ಬೇಕಾರೆ. ಇಲ್ಲಿ ಬರ್ರಿ, ಇತ್ತ ಇತ್ತ ಬರ್ರಿ.
ಇಲ್ಲಿ ಇಲ್ಲೇ ಇರ್ತದೆ.
ಇಲ್ಲ ಬ್ಯಾನರ್ ಬರ್ತದೆ.
ಎಲ್ರಿಗೂ ನಮಸ್ಕಾರ. ನಮ್ಮ SP sir ಮಾರ್ಗದರ್ಶನದಲ್ಲಿ, ನಮ್ಮ ಕೋಟ್ನೇಕಲ್ ಸರ್ ಒಂದು ಸಹಯೋಗದಲ್ಲಿ ಇದರ ಏನ್ ನಾವು ಚಾರಣವನ್ನ ಕೈಗೊಂಡಿದ್ವಿ. ಇದು ಮೊದಲು ನಮ್ದು ಏಪ್ರಿಲ್ ಮಾರ್ಚ್ ಎಲ್ಲ ಮುಗಿತಂದ್ರೆ ನಾವು ಫ್ರೀ ಆಗಿಬಿಡ್ತೀವಿ. ಸೊ ಏನಾದ್ರೂ ಒಂದು ಮಾಡ್ಬೇಕಲ್ಲ, ನಮ್ದು ಇವೆಂಟ್ ಸರ್ಕಾರದ ಇವೆಂಟ್ಗಳು ಯಾರು ಬರಲ್ಲ ಜಾಸ್ತಿ ಆಗಿ. ಸೊ ಇಂಥದ್ದೊಂದು ಏನಾದ್ರು ಅಡ್ವೆಂಚರ್ಸ್ ಆಕ್ಟಿವಿಟೀಸ್ ಮಾಡ್ಬೇಕಂತ ಬಹಳ ಅದರಿಂದ ಕಾಣಿಸುತ್ತು. ಇವ್ರ ಗ್ರೂಪ್ ಅಲ್ಲಿ ನಾನು ಒಬ್ಬ ಸದಸ್ಯ. ಅವರು ಹೋಗಿ ಬರ್ತಿದ್ರು. ಲಾಸ್ಟ್ ಟೈಮ್ ಮಳೆ ಮಲ್ಲೇಶ್ವರ ಟೆಂಪಲ್ ಎಲ್ಲ ಹೋಗಿ ಬಂದಿದ್ರು. ಅದೇ ರೀತಿ ಇಲ್ಲಿ ಬಹಳ ಸಲ ಬಂದಿದ್ವಿ, ಬಟ್ ಇದು ಜನರಿಗೆ ಬಹಳ ಜನರಿಗೆ ಪರಿಚಯ ಇಲ್ಲ. ಅಶೋಕನ ಶಿಲಾಶಾಸನ ಅಂತಂದ್ರೆ ಅಲ್ಲಿ ಗವಿಮಠದ ಹಿಂದ್ಗಡೆ ಇರೋದು ಅದನ್ನೇ ಅನ್ಕೊಂಡ್ಬಿಡ್ತಿದ್ವಿ. ಇದು ಯಾರಿಗೂ ಗೊತ್ತಿರ್ಲಿಲ್ಲ. ಸೊ ಇದ್ರ ಒಂದ್ ಸ್ವಲ್ಪ ಪರಿಚಯ ಮಾಡ್ದಂಗ ಆಕತಿ, ನಾವು ಸಂಡೇ ದಿನ ಒಂದ್ ಒಳ್ಳೆ ಕಾರ್ಯಕ್ರಮ ಹಾಕೊಂಡಂಗ ಆಕತಿ ಅಂತೇಳಿ ನನ್ನ ಪಾಡಿಗೆ ನಾವು ಶುರು ಮಾಡಿದ್ವಿ. ಎಷ್ಟ್ ಜನ ಬರ್ತಾರ ಬರ್ಲಿ ಅಂತೇಳಿ. ಆನಂತರ ಸಹಯೋಗ ಕೊಟ್ರು. ಮತ್ತೆ ಅದರ ಪ್ರತಿಫಲವಾಗಿ ಸರ್ ಮಾರ್ಗದರ್ಶನ, DC sir ಮಾರ್ಗದರ್ಶನ, DC sir ಇಂಥವಕ್ಕೆಲ್ಲ ಬಹಳ ಪುಷಪ್ ಮಾಡ್ತಾರೆ. ಎಲ್ಲಾದ್ರೂ ಇಡ್ಬೇಕು, ಹೋಗ್ಬೇಕು, ಟ್ರೆಕ್ಕಿಂಗ್ ಮಾಡ್ತಿರ್ಬೇಕು, ಅಡ್ಡಾಡ್ಬೇಕು ಅಂತೇಳಿ. ಇದ್ರ ಮೇಲೆ ಎಲ್ಲ ಹಾಕಿಕೊಂಡು ನೋಡಿ ಇದೇ ಸಮಯದಾಗ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ತಾವೆಲ್ಲ ಸಾಹಸ ಪ್ರಿಯರು, ಚಾರಣಿಗರು ಇರೋದ್ರಿಂದ ಇದೇ ಕೊಪ್ಪಳ ಕೆರೆ, ಹುಲಿ ಕೆರೆಯಲ್ಲೇ ಸದ್ಯದಲ್ಲಿ ಒಂದು 7 ಕೋಟಿ ರೂಪಾಯಿ DPR ಕೂಡ ರೆಡಿ ಆಗಿದೆ. DC sir ಮಾಡಿದ್ದಾರೆ. ಅಲ್ಲಿ ಜಿಪ್ ಲೈನು ಮತ್ತೆ ಅದ್ರ ಸುತ್ತಮುತ್ತ ಎಲ್ಲ ಪರಿಸರದ ಬಗ್ಗೆ ಹೇಳುವಂತದ್ದು, ಇತಿಹಾಸದ ಬಗ್ಗೆ ಹೇಳುವಂತದ್ದು, ಎಲ್ಲರಿಗೂ ಕೂಡ ಅಲ್ಲಿ ಬಂದು ಬೋಟಿಂಗ್ ಮಾಡ್ಬೇಕು. ಆ ತರ ಒಂದು 7 ಕೋಟಿ ರೂಪಾಯಿ ಒಂದು ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಒಂದು DPR ready ಆಗುತ್ತೆ. ಸೊ ಇಂಥ ಒಂದು ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಳ್ಳೋದು ನಮಗೊಂದು ಪ್ರೇರೇಪಣೆ ಮಾಡ್ತಿತ್ತು. ಸೊ ನಾವು ಹೋಗ್ಬೇಕು, ಒಂದೇನೋ ಮಾಡಬೇಕು ಅಂತೇಳಿ. ಅದರ ಪ್ರತಿಫಲವಾಗಿ ನಾವು ಇವತ್ತು ಕೈಗೊಂಡಿದ್ವಿ. ಮೊದಲಿಗೆ ನಮ್ದೇನೋ ಒಂದ್ 20 ಜನ 30 ಜನ ಬರ್ಬೋದು, ನಮ್ದು ಒಂದ್ ಸಣ್ಣ ಗುಂಪ ಹೋಗಿ ಬರ್ಬೇಕು ಅನ್ಕೊಂಡಿದ್ವಿ. ಬಟ್ ಎಲ್ಲರ ಒಂದು ಸಹಕಾರದಿಂದ ಮತ್ತೊಬ್ಬರು ಒಬ್ರಿಗೆ ಹಬ್ಕೊಂಡು ತಾವ್ ಇಷ್ಟ್ ಜನ ಎಲ್ಲ ಬಂದಿರಿ.
90.
ತಾವ್ ಇಷ್ಟ್ ಜನ ಬಂದಿದ್ದಕ್ಕ ನಮಗ ಪ್ರೇರೇಪಣೆ ಆಗತ್ತೆ, ಮುಂದಿನ ಸಲ ಮತ್ತೆ ನಾವ್ ಏನಾದ್ರು ಒಂದ್ ಮಾಡ್ಬೇಕು ಅಂತೇಳಿ. ಅದ್ರ ಭಾಗವಾಗಿನೇ ಅವ್ರಿಗೆ ಹೇಳಕತ್ತಿದ್ದೆ ನಾನು ಮುಂದಿನ ತಿಂಗಳು. ಯಾಕಂದ್ರೆ ಸರ್ ಈಗ ಸ್ಕೂಲ್ ಎಲ್ಲ ರಜೆ ಇರೋ ಕಾರಣ ಮಕ್ಕಳೆಲ್ಲ ಕರ್ಕೊಂಡ್ ಬರ್ತಾರೆ ಅನ್ನೋ ಉದ್ದೇಶಕ್ಕೆ ಮೊರೇರು ಹಿರೇಬೆಣಕಲ್ ಮೊರೇರು ಬೆಟ್ಟಕ್ಕೆ ಹೋಗ್ಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ವಿ. ಆದಷ್ಟು ಬೇಗ ನಾವು ಅದನ್ನ ಡೇಟ್ ಅನೌನ್ಸ್ಮೆಂಟ್ ಮಾಡ್ತೀವಿ. ತಾವು ಮತ್ತೆ ಜನ ಎಷ್ಟು ಜನ ಜಾಸ್ತಿ ಬರ್ತಾರೆ ಅಷ್ಟು ನಮಗ ಒಂದು ಸಿಗ್ತೈತಿ, ಮತ್ತೆ ಹೆಚ್ಚಿಗೆ ಆಕ್ಟಿವಿಟೀಸ್ ಮಾಡ್ಬೇಕಂತ ನಮಗೆ ಉತ್ಸಾಹ ಬರ್ತೈತಿ. ಅದ್ರಂತ ಅದನ್ನ ಡೇಟ್ ಹೇಳ್ತೀವಿ. ಅದಕ್ಕೂ ತಾವು ತಮ್ಮ ಏನ್ ಸಂಬಂಧಿಕರು ಇರ್ತಾರ, ಮೇನ್ ಆಗಿ ನಮಗೆ ಮಕ್ಕಳು ಆ ಪೀಳಿಗೆಗಳಿಗೆ ಗೊತ್ತಾಗ್ಬೇಕು, ನಮ್ಮಲ್ಲಿ ಇಂತಿಂತ ಸ್ಥಳಗಳದಾವೆ, ನಾವ್ ಇಂತಲ್ಲೆಲ್ಲ ಹೋಗಿ ಬರ್ಬೇಕು ಅಂತೇಳಿ. ಇವತ್ತೊಂದಿನ ಇನ್ನು ಹೋಗಿ ಆರಾಮ್ ಸರಿ ಫ್ರೆಶ್ ಅಪ್ ಆಗಿ ಊಟ ಮಾಡಿ ಮಕ್ಕೊಂಡ್ರೆ ಸಂಜೆ ಮಟನ ಅವ್ರ ಮೊಬೈಲ್ ಮುಟ್ಟೋದಿಲ್ಲ. ಅವ್ರ ತಲೆ ಇಲ್ಲೇ ಅಡ್ಡಾಡಿದ್ವಿ, ಇಲ್ಲೇ ಹಿಂಗ್ ಅಡ್ಡಾಡಿದ್ವಿ, ಹಿಂಗಾಯ್ತು ಅಂತೇಳಿ. ನಾಳೆಗೆ ಹೇಳ್ಬಿಡ್ಕಂದ್ರೆ ಹಿಂಗ ಹೇಳ್ತಾರ, ಮಮ್ಮಿ ಪಪ್ಪ ನೀನು ಹೋಗಿದ್ದು ಮಸ್ತ್ ಇತ್ತು, ಭಾರಿ ಇತ್ತು, ಹಂಗ ಹಿಂಗ ಅಂತೇಳಿ. ಸೊ ಇದೇ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಗಿಡ ಬೆಳೆಸಿ ಅವ್ರನ್ನ ಈ ಒಂದು ಈ ಮೊಬೈಲ್ ದುನಿಯಾದಿಂದ ಈ ದುಶ್ಚಟಗಳು ಇರ್ತಾರ ಅಂತರಿಂದ ಅವ್ರನ್ನ ಕರ್ಕೊಂಡ್ ಬರುವಂತವೇ. ಇದನ್ನೇ ನಾವು ಅವ್ರನ್ನ ಆಕ್ಟಿವಿಟಿಗಳಲ್ಲಿ ಭಾಗವಹಿಸೋದನ್ನ ಮಾಡಿಸಿದ್ರೆ ಅವರು ಒಂದು ಸಮರ್ಥರಾಗ್ತಾರೆ, ಒಳ್ಳೆ ನಾಲೆಡ್ಜಬಲ್ ಪರ್ಸನ್ ಆಗ್ತಾರೆ ಅಂತ ಹೇಳಿ ಈ ಎಲ್ಲಾ ಸಕ್ಸಸ್ ಮಾಡಿದ್ದಕ್ಕಾಗಿ ಮತ್ತು ಮಾರ್ಗದರ್ಶನ ನೀಡಿದ SP ಸರ್ಗೆ ಮತ್ತು ಸಹಕಾರ ನೀಡಿದಂತ ಇವರಿಗೆ, ಇದರಲ್ಲಿ ಭಾಗವಹಿಸಿದಂತ ಎಲ್ಲರೂ ಮತ್ತು ನಮ್ಮ ಸಿಬ್ಬಂದಿಗಳು, ನಮ್ಮ ಕೋಚ್ ವಿಶ್ವನಾಥ್ ಕೋಚ್ ಅಂತೇಳಿ, ದೀಪಾ ಕೋಚ್ ಅವರು, ನಮ್ಮ ತುಕಾರಾಮು, ನೀವೆಲ್ಲ ಏನ್ ನಂಬರ್ ಕೊಟ್ಟಿದ್ರಲ್ಲ ತುಕಾರಾಮ್ ಅವರೇ, ಇದೆಲ್ಲ ನಮ್ಮ ಸಿಬ್ಬಂದಿಗಳ ಒಂದು ಸಹಕಾರದೊಂದಿಗೆ ಇದು ಯಶಸ್ವಿ ಆಗುತ್ತೆ. ಇದೇ ರೀತಿ ಮುಂದಿನ ದಿನ ಮತ್ತೆಲ್ಲರೂ ಸೇರಬೇಕು ಅಂತ ಹೇಳಿ ನಮ್ಮಲ್ಲಿ ವಿನಂತಿ ಮಾಡ್ಕೊಂಡು
ಸುಂಕರ್ ಸರ್, ಡಾಕ್ಟರ್ ವಿಜಯ್ ಕುಮಾರ್ ಸುಂಕರ್ ಸರ್ ವಂದನಾರ್ಪಣೆ ಹೇಳ್ಬಿಡ್ತಾರೆ. ದಯಮಾಡಿ. ಇಲ್ಲ ಅದೇ ಅಲ್ಲಿ ಇಲ್ಲೇ ಮುಗಿಸ್ಬಿಡ್ರಿ.
ಇಲ್ಲ, ಇನ್ನೊಂದು ತಿಂಡಿ ಐತಲ್ಲ, ತಿಂಡಿ ಮಾಡ್ಕೊಂಡು ಮಾಡಿ ಮತ್ತೆ ತಿಂಡಿ ಮಾಡ್ತಾರೆ ನಮ್ಗೆ.
ಇದು ಅಲ್ಲಿ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ ಎಲ್ಲರೂ. ಧನ್ಯವಾದ ಹೇಳ್ಬಿಡ್ತಾರೆ. ಹಾ ಹಾ ಹೊಸಬ್ರ.
ಈಗ ನಾವೇನು.